Hi friends, welcome to Wonders for You Kannada. Friends, ಈ ವಿಡಿಯೋದಲ್ಲಿ ಕಬ್ಬಿನಿಂದ ರಸ ತೆಗೆದು ಅದರಿಂದ ಅಚ್ಚು ಬೆಲ್ಲವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಇಂಟ್ರೆಸ್ಟಿಂಗ್ ಆಗಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿ ಇರ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ಜನಪರ ಜೀವನದಲ್ಲಿ ಕಬ್ಬನ್ನ ಬೆಳೆಯುವುದು, ಹಾಗೆ ಅದನ್ನ ಕಟಾವು ಮಾಡಿ ಅದನ್ನ ಆಲೆ ಆಡುವುದು, ಹಾಗೆ ಬಂದಂತಹ ಬೆಲ್ಲದಲ್ಲಿ ಬೇಕಾಗುವಷ್ಟು ಮನೆಗೆ ಇಟ್ಟುಕೊಂಡು ಅದನ್ನ ಮಾರುವುದು ಒಂದು ಸಣ್ಣ ಲಾಭದಾಯಕ ಉದ್ಯೋಗವಾಗಿದೆ. ಸಣ್ಣ ಪ್ರಮಾಣದ ಲಾಭದಾಯಕವಾದರೂ ಕೂಡ ಇದರ ಹಿಂದೆ ಬಹಳ ಶ್ರಮವಿದೆ. ಯಾಕಂದ್ರೆ ಇಡೀ ವರ್ಷ ಕಬ್ಬಿನ ಬೆಳೆ ಬೆಳೆಯಲು ತಮ್ಮ ಬೆವರಿನ ರಕ್ತವನ್ನ ಭೂಮಿ ತಾಯಿಗೆ ಸುರಿಸಿರ್ತಾರೆ. ಹಾಗಾಗಿ ಕಬ್ಬು ಬೆಳೆಯಲು ಹೆಚ್ಚು ದುಡಿಮೆ ಬೇಕು. ಹಾಗಾಗಿ ರೈತರು ಕಷ್ಟಪಟ್ಟು ಕಬ್ಬನ್ನ ಬೆಳೆದು ಅದನ್ನ ಆಲೆ ಆಡಿ ಅದರಿಂದ ಬೆಲ್ಲದಡಿಗೆಯನ್ನು ತೆಗೆದಾಗ ಅವರಿಗೆ ಸಿಗುವ ಸಂತೋಷ ಹೇಳತಿರದು. ಯಾಕಂದ್ರೆ ಕಬ್ಬಿನ ಬೆಳೆ ಅನ್ನೋದು ನಿರಂತರ ನಿಗವಿಲ್ಲದೆ ಕೈ ಸೇರುವ ಫಸಲಲ್ಲ. ಫ್ರೆಂಡ್ಸ್, ಈಗ ನಾವು ಕಬ್ಬಿನಿಂದ ಹಾಲನ್ನ ತೆಗೆದು ಅದರಿಂದ ಯಾವ ರೀತಿ ಆಲೆ ಆಡ್ತಾರೆ ಅನ್ನೋದನ್ನ ನೋಡೋಣ. ಆಲೆ ಆಡುವ ಬೆಲ್ಲಕ್ಕೆ ಆಲೆ ಮನೆ ಬೆಲ್ಲ ಅಂತ ಕರೀತಾರೆ. ಯಾಕಂದ್ರೆ ನೈಸರ್ಗಿಕ ಕಬ್ಬಿನಿಂದ ಜ್ಯೂಸನ್ನ ತೆಗೆದು ಆಲೆ ಆಡುವುದಕ್ಕೆ ಆಲೆ ಮನೆ ಬೆಲ್ಲ ಅಂತಾರೆ. ಇದು ಕನ್ನಡದಲ್ಲಿ ಖ್ಯಾತಿಯಾಗಿದೆ. ಈ ಆಲೆಮನೆ ಬೆಲ್ಲ ನೈಸರ್ಗಿಕವಾದದ್ದು. ಇದರ ಸೇವನೆಯಿಂದ ರಕ್ತದಲ್ಲಿರುವಂತ ಹಿಮೋಗ್ಲೋಬಿನ್ ಕೂಡ ಹೆಚ್ಚಾಗುತ್ತದೆ. ಫ್ರೆಂಡ್ಸ್, ಇದನ್ನ ತಯಾರು ಮಾಡೋದಕ್ಕಿಂತ ಮುಂಚೆ ಕಟಾವು ಮಾಡಿದ ಕಬ್ಬನ್ನ ಕ್ರಷಿಂಗ್ ಮಷೀನ್ ಅಲ್ಲಿ ಹಾಕ್ತಾರೆ. ಈ ಕ್ರಷಿಂಗ್ ಮಷೀನ್ ಕಬ್ಬಿನಲ್ಲಿರುವ ಹಾಲನ್ನ ಚೆನ್ನಾಗಿ ಹೀರಿ ಸಿಪ್ಪೆಯನ್ನ ಹೊರ ಹಾಕುತ್ತದೆ. ನಂತರ ಕಬ್ಬಿನಿಂದ ಬಂದಂತ ಹಾಲನ್ನ ಒಂದೆಡೆ ಶೇಖರಿಸ್ತಾರೆ. ನಂತರ ಬೆಲ್ಲವನ್ನ ತಯಾರು ಮಾಡಲು ಅಥವಾ ಈ ಕಬ್ಬಿನ ಹಾಲನ್ನ ಬೇಯಿಸಲು ಕೊಬ್ಬರಿಗೆಯನ್ನ ಬೇಯಿಸುವಂತ ಜಾಗಕ್ಕೆ, ಅಂದ್ರೆ ಉರಿ ಹಾಕುವಂತ ಜಾಗಕ್ಕೆ ಇದನ್ನ ಇಡಲಾಗುತ್ತದೆ. ನಂತರ ಅದನ್ನ ಅಂದ್ರೆ ಕಬ್ಬಿನ ಹಾಲನ್ನ ಒಂದು ಪೈಪ್ ಮೂಲಕ ಕೊಬ್ಬರಿಗೆಯಲ್ಲಿ ತುಂಬಿಸಲಾಗುತ್ತದೆ. ತುಂಬಿಸಿದ ನಂತರ ಇದಕ್ಕೆ ಚೆನ್ನಾಗಿ ಉರಿ ಹಾಕಿ ಇದನ್ನ ಬೇಯಿಸಲಾಗುತ್ತದೆ. ನಂತರ ಇದನ್ನ ಬೇಯಿಸುವಾಗ ಇದು ನೊರೆ ರೀತಿ ಬರುತ್ತೆ. ಇದನ್ನ ತೆಗೆದು ಹಾಕ್ತಾರೆ. ನಂತರ ಇದಕ್ಕೆ ಒಂದು ಹೆಪ್ಪು ಅಂದ್ರೆ ಸಣ್ಣ ಹೆಪ್ಪನಷ್ಟು ಸುಣ್ಣವನ್ನ ಹಾಕಿ ಉರಿಯನ್ನ ಜೋರಾಗಿ ಮಾಡ್ತಾರೆ. ಇದರಲ್ಲಿ ಉರಿಯನ್ನ ಜೋರಾಗಿ ಮಾಡಿದಾಗ ಈ ಬೆಲ್ಲ ಕುದಿಯತೊಡಗುತ್ತದೆ. ಅಂದ್ರೆ ಇದು ಗೋಲ್ಡನ್ ಕಲರ್ ಬರುವವರೆಗೂ ಈ ಬೆಲ್ಲವನ್ನ ಅಂದ್ರೆ ಈ ಕಬ್ಬಿನ ಹಾಲನ್ನ ಕಾಯಿಸಲಾಗುತ್ತದೆ. ಆವಾಗ್ಲೇ ಈ ಕಬ್ಬಿನ ಹಾಲಿನಿಂದ ಬೆಲ್ಲ ತಯಾರಾಗುತ್ತದೆ.
ನಂತರ ಬೆಲ್ಲ ತಯಾರಾಗಿದೆಯಾ ಎಂದು ಚೆಕ್ ಮಾಡಲು ಒಂದು ಸಣ್ಣ ನೀರಿರುವ ಬೌಲ್ನಲ್ಲಿ ಆ ಬೆಲ್ಲವನ್ನ ಹಾಕ್ತಾರೆ. ಅದು ನೀರಿಗೆ ಹಾಕಿದ ತಕ್ಷಣ ಗಟ್ಟಿಯಾದ್ರೆ ಬೆಲ್ಲ ತಯಾರಾಗಿದೆ ಎಂದರ್ಥ. ಅದೇನಾದ್ರೂ ನೀರಿನ ರೂಪ ಪಡೆದುಕೊಂಡ್ರೆ ಇನ್ನೂ ಕೂಡ ಅದನ್ನ ಚೆನ್ನಾಗಿ ಕಾಯಿಸಬೇಕು ಎಂದರ್ಥ. ನಂತರ ಬೆಲ್ಲಕ್ಕೆ ಸ್ವಲ್ಪ ಶುಗರ್ ಪೌಡರನ್ನ ಆ್ಯಡ್ ಮಾಡ್ತಾರೆ. ಶುಗರ್ ಪೌಡರನ್ನ ಆ್ಯಡ್ ಮಾಡಿ ಅದನ್ನ ಮಿಕ್ಸ್ ಮಾಡುವಾಗ ಅದು ಗಟ್ಟಿಯಾಗುತ್ತೆ. ಗಟ್ಟಿಯಾದ ಕೂಡಲೇ ಅದು ಬೆಲ್ಲ ತಯಾರಾಗಿದೆ ಎಂದರ್ಥ. ನಂತರ ತಯಾರಾದ ಬೆಲ್ಲವನ್ನ ಮರದ ಅಚ್ಚುಗಳಿಗೆ ಅದನ್ನ ಒಯ್ತಾರೆ. ಒಯ್ದು ಅದನ್ನ ಒಂದು ಲೆವೆಲ್ ಮಾಡ್ತಾರೆ. ಕೊನೆಯದಾಗಿ ಅಂದ್ರೆ ಫೈನಲ್ ಆಗಿ ಕೊಬ್ಬರಿಗೆಯಲ್ಲಿದ್ದ ಎಲ್ಲಾ ದ್ರವರೂಪದ ಬೆಲ್ಲವನ್ನ ಅಚ್ಚುಗಳಿಗೆ ಹಾಕಿ ಎರಕ ಒಯ್ದು ಅದನ್ನ ಆರಿಸಿ ಬೆಲ್ಲವನ್ನ ತಯಾರು ಮಾಡ್ತಾರೆ. ರೆಡಿಯಾದ ಈ ಬೆಲ್ಲವನ್ನ ಕವರ್ನಲ್ಲಿ ಹಾಕಿ ಕಾಟನ್ ಬಾಕ್ಸ್ ಹಾಕಿ ಅದನ್ನ ತೂಕ ಮಾಡಿ ಮಾರ್ಕೆಟ್ಗೆ ಕಳುಹಿಸಿ ಮಾರಲಾಗುತ್ತದೆ. ಈ ರೀತಿ ಬೆಲ್ಲವನ್ನ ಆಲೆ ಮನೆಯಲ್ಲಿ ತಯಾರು ಮಾಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಹೊಸ ವಿಡಿಯೋಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.